ಹೋಸ್ಟ್ ಮಾಡಿದ್ದಾರೆ. ನಾನು ರಾಜ್ಯದ ಕಾರ್ಯ ಅಧ್ಯಕ್ಷನಾದ್ಮೇಲೆ ಇದು ಮೂರನೇ ಸಭೆ ರಾಜ್ಯದಲ್ಲಿ ನಡೀತಾ ಇದ್ರೆ ಅದು ದಾವಣಗೆರೆ ಜಿಲ್ಲೆಯಲ್ಲಿ ಎನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿನ ವ್ಯವಸ್ಥೆ, ಇಲ್ಲಿನ ಕಮ್ಯುನಿಕೇಶನ್, ಇಲ್ಲಿನ ಕನೆಕ್ಟಿವಿಟಿ ಇದೆಲ್ಲವನ್ನ ತೆಗೆದುಕೊಂಡು ನಾವು ಇವತ್ತು ದಾವಣಗೆರೆಯಲ್ಲಿ ಕೂಡ ಆಯೋಜನೆ ಮಾಡಿದ್ದೇವೆ. ಜಿಲ್ಲಾಧ್ಯಕ್ಷರು ಮತ್ತೆ ಹೋಲ್ ಟೀಮ್ ತುಂಬಾ ಚೆನ್ನಾಗಿ ಇವತ್ತು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಒಳ್ಳೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಸೊ ಅಲ್ಲರೂ ಕೆಲವು ಕ್ಯೂನಲ್ಲಿ ನಿಂತ್ಕೊಂಡು ಊಟ ಕೇಳ್ತಾ ಇದ್ದಾರೆ ಅಂತ ಕೇಳಿದ್ರು, ನನ್ನ ಫೋನ್ ಬಂತು. ಸೊ ದಯಮಾಡಿ ಈ ಮೀಟಿಂಗ್ ಇದೆ, ಒಂದೆರಡು ಗಂಟೆ 3 ಗಂಟೆಗಳ ಕಾಲ ಹೊಟ್ಟೆಯ ಹಸಿವು ಮತ್ತೆ ನೆತ್ತಿ ಹಸಿವನ್ನ ನೀಗಿಸ್ಕೊಂಡು ನಾವು ಈ ಸಂಘಟನೆಯಲ್ಲಿ ಕೂತ್ಕೊಂಡು ಕೆಲಸವನ್ನು ಮಾಡಬೇಕಾಗ್ತದೆ. ಎಲ್ಲ ಟೈಮು ಮಿಸ್ ಆಗ್ತಿರ್ತೀವಿ, ಒತ್ತಡದಲ್ಲಿ ಇರ್ತೇವೆ, ಬೇರೆ ಬೇರೆ ತರದ ವ್ಯವಸ್ಥೆಗಳಲ್ಲಿ ಇರ್ತೇವೆ. ಈಗ ಯಾವುದು ಒತ್ತಡಗಳಿಲ್ಲಲ್ಲ ನಿಮ್ಗೆ. ಸೊ ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದನ್ನ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಳ್ತೇನೆ. ಈ ಸಭೆಯಲ್ಲಿ ನೋಟಿಸ್ ಎಲ್ಲ ಕೂಡ ತಾವು ವಾಟ್ಸ್ಆಪ್ ನಲ್ಲಿ ಕೂಡ ನೋಡಿದ್ದೀರಾ, ಎಲ್ಲದೂ ಕೂಡ ವಾಟ್ಸ್ಆಪ್ ನಲ್ಲಿ ಈಗಾಗಲೇ ನೋಟಿಸ್ ಬಂದಿದೆ. ಜೊತೆಗೆ ನಿಮ್ಮ ತಾಲೂಕು ಮತ್ತೆ ಜಿಲ್ಲಾ ಕೇಂದ್ರಕ್ಕೆ 4 ಜನಕ್ಕೆ ಕೂಡ ಪೋಸ್ಟ್ ಮೂಲಕ ನಾವಿದನ್ನ ಸುಮಾರು 971 ಜನಕ್ಕೂ ಕೂಡ ಪೋಸ್ಟ್ ಮೂಲಕ 7 ದಿನಗಳ ಮುಂಚೆ ತಮಗೆಲ್ಲ ಕೂಡ ಪೋಸ್ಟ್ ಮಾಡಿದ್ದೇವೆ ಮತ್ತೆ ವಾಟ್ಸ್ಆಪ್ ನಲ್ಲೂ ಕೂಡ ಬಂದಿದೆ. ಈ ಸಭೆಯಲ್ಲಿ ಒಂದು ನಿರ್ಣಯಿಸಲಿಕ್ಕೆ ಬಯಸ್ತೇನೆ, ಆ ಪೋಸ್ಟ್ ಮಾಡ್ಲಿಕ್ಕೆ ನಮ್ಮ ಸ್ಟಾಫ್ 4 ದಿನ ಒಂದು ದಿನ ಕೆಲಸ ಮಾಡಬೇಕು. ಸೊ ಇನ್ ಮುಂದೆ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ನಮ್ಮ ಬೈಲಾದಲ್ಲೂ ಅವಕಾಶ ಇದೆ. ಸೊ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಇರ್ತದೆ. ತಾಲೂಕ್ ಪ್ರೆಸಿಡೆಂಟ್ ಸಪರೇಟ್ ಗ್ರೂಪ್ ಮಾಡ್ತಾ ಇದೀವಿ, ಎಕ್ಸಿಕ್ಯೂಟಿವ್ ಕಮಿಟಿ ಗ್ರೂಪ್ ಇದೆ. ಆ ಗ್ರೂಪ್ ನಲ್ಲಿ ಶೇರ್ ಮಾಡಿದಾಗ ಅದು ನೋಟಿಸ್ ಎಂದು ಭಾವಿಸಿ ತಾವು ಸಭೆಯಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದನ್ನ ಮತ್ತೊಮ್ಮೆ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಂದೊಂದು ಮೀಟಿಂಗ್ ಅನ್ನ ಮಾಡಿದ್ರೆ 70-80 ಸಾವಿರ ರೂಪಾಯಿ ಸಂಘಕ್ಕೆ ಖರ್ಚಾಗುತ್ತೆ ಬರೀ ನೋಟಿಸ್ ಕಳಿಸ್ಲಿಕ್ಕೆ, ಟೈಮ್ ಎಷ್ಟು ವೇಸ್ಟ್ ಆಗ್ತದೆ. ಹಾಗಾಗಿ ಸೊ ಆ ನೋಟಿಸ್ಗೆ ಕೂಡ ಇನ್ ಮುಂದೆ ನಾವು ವಾಟ್ಸ್ಆಪ್ ನಲ್ಲಿ ಹಿಂದೆ ಕೂಡ ಕಳೆದ 5 ವರ್ಷಗಳಿಂದ ಕಳಿಸ್ತಾ ಇದ್ದೇವೆ. ಇದು ಫಸ್ಟ್ ಮೀಟಿಂಗ್ ಆಗಿರ್ತದೆ, ಹೊಸಬರಿಗೆ ಅವಕಾಶಗಳು ಗೊತ್ತಾಗ್ಲಿ ಎನ್ನುವಂತ ಕಾರಣಕ್ಕಾಗಿ ಅದನ್ನು ಕೂಡ ಹೇಳುವಂತ ಕೆಲಸವನ್ನ ನಾನು ಇವತ್ತು ಮಾಡ್ತಾ ಇದ್ದೇನೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ನಮಗೆ ಕೋರಂ ಮಿನಿಮಮ್ ಕೂಡ 200 ಇದೆ. ಇವತ್ತು ಸಭೆಯಲ್ಲಿ 850 ಜನ, 1000 ಜನ ಸೇರಾಕಿದೀವಿ. ಸೊ ಭಾಗವಹಿಸಿರೋರು ಸಂಖ್ಯೆ ಜೊತೆಗಿಂತ ಅವ್ರ ಜೊತೆಗೆಲ್ಲ ಕೂಡ ಕೆಲವು ಕಾರ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು, ಉಳಿದಂತ ಸ್ನೇಹಿತರು, ನೌಕರ ಬಾಂಧವರು ತಾವು ಬಂದಿದ್ದೀರಾ. ಕೋರಮು ಕೂಡ ನಿಗದಿತ ಕೋರಂ ಇವತ್ತು ಸಭೆಯಲ್ಲಿ ಫುಲ್ ಕೋರಂ ಆಗಿದೆ. ಹಾಗಾಗಿ ಕೋರಂಗೆ ಕೂಡ ತಾವು ಅನುಮೋದನೆ ಕೊಟ್ಟು ಸಭೆಯನ್ನು ಪ್ರಾರಂಭ ಮಾಡಲಿಕ್ಕೆ ಚಪ್ಪಾಳೆ ಹೊಡೆದ್ರ ಮೂಲಕ ತಾವು ಗೌರವವನ್ನು ಸಲ್ಲಿಸಬೇಕಂತ ವಿನಂತಿ ಮಾಡ್ತೇನೆ. ಇದ್ರ ಜೊತೆ ನಾನು ಅಜೆಂಡಾ ಮಾತಾಡೋದಕ್ಕಿಂತ ಮುಂಚೆ ಒಂದೆರಡು ಸಂಗತಿಗಳನ್ನು ಪ್ರಸ್ತಾಪ ಮಾಡ್ತೀನಿ. ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಯಾವ್ದಾದ್ರು ಸಂಘಟನೆಗಳಲ್ಲಿ 900,000 ಜನ ಕೂತ್ಕೊಂಡು ಮೀಟಿಂಗ್ ಮಾಡೋದೆಲ್ಲ ನೋಡಿದ್ರೆ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಅದೇನಾದ್ರೂ ಇದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದಲ್ಲಿ ಮಾತ್ರ. ನಾವ್ 2013ರಲ್ಲಿ ಜಿಲ್ಲಾಧ್ಯಕ್ಷ ಆದಾಗ 121 ಜನ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್.
2019ರಲ್ಲಿ 521, ಇವತ್ತು 971ರವರೆಗೆ ಕೂಡ ನಾವು ಸದಸ್ಯರನ್ನ ನಾಮನಿರ್ದೇಶನ ಸೇರಿ ಅದು 1000 ಕ್ರಾಸ್ ಆಗುತ್ತೋ ಗೊತ್ತಿಲ್ಲ, ಆ ತರದ ಒಂದು ಸಂಘಟನೆ ಕಟ್ಟುವಂತ ಕೆಲಸವನ್ನ ನಾವೆಲ್ಲ ಕೂಡ ಮಾಡ್ತಾ ಇದ್ದೀವಿ. ಯಾಕೆ ಇದನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಕೇವಲ 4 ಜನನೋ ಒಬ್ಬ ಜಿಲ್ಲಾಧ್ಯಕ್ಷ ಬಂದು ಸಭೆ ಮಾಡಿದ್ರೆ ಉಪಯೋಗ ಆಗೋದಿಲ್ಲ. ಕಾರ್ಯದರ್ಶಿ, ಖಜಾಂಚಿ, ರಾಜ್ಯ ಪರಿಷತ್ತು ಕೂಡ ಬರಬೇಕು, ತಾಲೂಕಿನಲ್ಲೂ ಬರ್ಬೇಕು 4 ಜನ. ಆ ಮೂಲಕ ಆ ಚಟುವಟಿಕೆಗಳು ನಿರ್ದೇಶಕರಿಗೆ ತಲುಪಿ ಆ ಮೂಲಕ ನೌಕರಿಗೆ ತಲುಪಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಒಂದು ಸಂಖ್ಯೆಯನ್ನು ಹೆಚ್ಚಳ ಮಾಡಿ ಈ ಒಂದು ಸಂಘಟನೆಯನ್ನು ಕಟ್ಟುವಂತ ಕೆಲಸ ಮಾಡಿದ್ದೇವೆ. ನಾನು 2019 ಅಧ್ಯಕ್ಷನಾದಾಗ 520 ಇದ್ದಿದ್ದು, ನಾನು ರಾಜ್ಯಾಧ್ಯಕ್ಷನಾದ್ಮೇಲೆ ತಾಲೂಕಿನ ಕಾರ್ಯದರ್ಶಿ ಖಜಾಂಚಿಗಳಲ್ಲಿ ಏನ್ ಬಂದಿದ್ರ ಜಿಲ್ಲಾ ಖಜಾಂಚಿಗಳಿಗೆ ಮೊದಲ ಬಾರಿಗೆ executive committee power and voting power ಕೊಟ್ಟಿದ್ದು ನಾನು ಅನ್ನುವಂಥದ್ದನ್ನ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಈ ಸಂಘಟನೆಗೆ ಶಕ್ತಿ ತುಂಬೋ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ಸೇರಿ ಸಂದರ್ಭಾನುಸಾರ ತೀರ್ಮಾನವನ್ನ ತೆಗೆದುಕೊಳ್ಳೋಣ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಗೆ ಇನ್ನೊಂದು, ಬಹಳಷ್ಟು ಜನಗಳಿಗೆ ಯುವಕರಿದ್ದೀರಾ, ಸಂಘಟನೆ ಅಂತ ಹೇಳಿದ್ರೆ ಏನೇನು ಅನ್ನುವಂಥ ಒಂದಿಷ್ಟು ಜ್ಞಾನಗಳು, ವಿಚಾರಗಳು, ಸಂಗತಿಗಳು ನಿಮ್ಗೆ ಗೊತ್ತಾಗ್ತದೆ. ಯಾರೋ ಫೋನ್ ಮಾಡ್ತಾ ಇರ್ತಾರೆ, ನಾನು NGO ಹತ್ರ ಇದ್ದೀನಿ ಬನ್ರಿ ಅಂತ ಕರೀತಾರೆ. NGO ಅಂದ್ರೆ ಏನು? ಅದಿಲ್ಲ, ಅದು NGO ಅನ್ನುವಂಥದ್ದು ಪ್ರಾರಂಭದಲ್ಲಿ ನೋಂದಣಿ ಆಗ್ಬೇಕಾದಂತಹ ಇದ್ದಂತ ಸಂಘ. ನಂತರದ ವರ್ಷಗಳಲ್ಲಿ 50-60ನೇ ಅವಧಿನಲ್ಲಿ ಅದನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅಂತೇಳಿ ಬದಲಾಯಿತು ಅನ್ನುವಂಥದ್ದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಫೋನ್ ಮಾಡಿದ್ರೆ ವಾಟ್ಸಪ್ ನೋಡ್ರಿ, NGO ಹತ್ರ ಇದ್ದೀನಿ ಬನ್ನಿ. ಏನ್ NGO ಅಂದ್ರೆ ಏನು? ನಾನ್ ಗೆಸ್ಟೆಡ್ ಆರ್ಗನೈಸೇಷನ್ ಇಲ್ಲ. ನಾನ್ ಗೆಸ್ಟೆಡ್ ಅಂದ್ರೆ ಗೆಸ್ಟೆಡ್ ಕೂಡ ಇಲ್ಲಿದ್ದೀರಾ. ನಮ್ಮಲ್ಲಿ AC, tahsildar, doctors, class 1 officers ಇಲ್ಲೂ ಕೂಡ ಇದ್ದಾರೆ, ಡೆಪ್ಯೂಟಿ ಡೈರೆಕ್ಟರ್ ಎಲ್ಲರೂ ಕೂಡ class 1 officers, class 2 officers ಇದ್ದಾರೆ. NGO ಅಂದ್ರೆ ಯಾರು gazetted officer class 2 class 1 ಇದ್ದಾರೆ, ಅವ್ರಿಗೆ ಸಂಘಕ್ಕೆ ಬರಂಗಿಲ್ಲ. ನೀವು ಹೇಳೋ ಪದ ಬಳಸೋದಾದ್ರೆ ದಯಮಾಡಿ ಇವತ್ತಿನಿಂದ ಪ್ರಾರಂಭ ಮಾಡಿ. NGO ಅಲ್ಲ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ಅದರಲ್ಲಿ KSGA Karnataka State Government Employees Association, ಇದನ್ನ ದಯಮಾಡಿ ತಲೆ ತಾವೆಲ್ಲ ಕೂಡ ಇಟ್ಕೊಳ್ಬೇಕು ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಕೂಡ ನಾನು ಬಹಳ ಕಡೆ ಹೋಗ್ತಾ ಇರ್ತೀನಿ. ಎಲ್ಲ ಕಡೆ ಹೋದಾಗ ಸಂಘಗಳಲ್ಲಿ ಕೂಡ ಲೋಗೋಗಳನ್ನೇ ಪ್ರತಿ ವರ್ಷದ ಜನವರಿ ಮತ್ತು ಫೆಬ್ರವರಿ ಮಾಹೆಯಲ್ಲಿ 200 ರೂಪಾಯಿ ಸದಸ್ಯತ್ವದ ಶುಲ್ಕವನ್ನ ನಾವು ಪಡಿಬೇಕಾಗ್ತದೆ. 2020ರಿಂದ 200 ರೂಪಾಯಿ ಪ್ರತಿ ನೌಕರಿಗೆ ಸದಸ್ಯತ್ವ ಶುಲ್ಕವನ್ನ ಮಾಡಿದ್ದೇವೆ. ಅದಕ್ಕೆ ಮುಂಚೆ 100 ರೂಪಾಯಿ ಇತ್ತು, ಅದಕ್ಕೆ ಮುಂಚೆ 50 ರೂಪಾಯಿ ಇತ್ತು. ಈ ತರದ ಅಮೌಂಟ್ ಎಲ್ಲ ಕೂಡ ಆಯಾ ಸಂದರ್ಭ ಕಾಲಘಟ್ಟದಲ್ಲಿತ್ತು. ಜನವರಿ ಫೆಬ್ರವರಿ ಮಾಹೆಯಲ್ಲಿ ನಮ್ಮ ರಾಜ್ಯ ಸಂಘದ ಉಳಿತಾಯ ಖಾತೆಗೆ ಹಣ ಜಮಾ ಆಗಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ತಾವು ಸಭೆಗಳನ್ನು ನಡೆಸಬೇಕು. ಆ ಸಭೆಗಳನ್ನು ನಡೆಸಿ ನಮ್ಮೆಲ್ಲ ನೌಕರರಿಗೆ, ಇಲಾಖಾ ನೌಕರರಿಗೆ ನಿರ್ದೇಶಕರ ಮುಖಾಂತರ ತಿಳಿಸುವಂತ ಕೆಲಸವನ್ನ ತಾವು ಮಾಡಬೇಕಾಗ್ತದೆ. ಆ ವಿಷಯವನ್ನು ಈಗಾಗಲೇ HRMS ನಲ್ಲಿ ಅಪ್ಲೋಡ್ ಮಾಡುವಂತ ಕೆಲಸವನ್ನ ಈಗಾಗಲೇ ನಾವು ಮಾಡಿದ್ದೇವೆ ಅನ್ನುವಂತ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. K2 ಮೂಲಕ ಸದಸ್ಯತ್ವದ ಹಣವನ್ನು ಕಟಾವಣೆ ಮಾಡಬೇಕು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಮುಂದೆ ಚುನಾವಣೆಗಳ 5 ವರ್ಷದ ನಂತರ ಜರುಗುವಾಗ ಈ ಸಮಸ್ಯೆ ದೊಡ್ಡದಾಗಿ ಕಾಣುತ್ತೆ. ಬಹಳ ಜನ ಮೆಂಬರ್ಶಿಪ್ ಕಟ್ಟೋದಿಲ್ಲ, ಸಂಘ ಕಟ್ಟೋದಿಲ್ಲ, ದೊಡ್ಡದಾಗಿ ಹೀರೋಗಳ ತರ ಬಂದು ಸಂಘಟನೆಯಲ್ಲಿ ಗೊಂದಲ ಮಾಡೋದನ್ನ ಮಾಡ್ತಾರೆ. ಸೊ ಹಾಗಾಗಿ ದಯಮಾಡಿ ಮೆಂಬರ್ಶಿಪ್ ಬಗ್ಗೆ ಎಜುಕೇಟ್ ಮಾಡುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡ್ಬೇಕು ಅನ್ನುವಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ತಾವು ಮಾಡ್ಬೇಕು. ಅದರ ಜೊತೆ board, corporation, university, local bodies ಗಳಿದೆ, ಅವರೆಲ್ಲರೂ ಕೂಡ ಬೈಲಾ ರೀತಿಯ 22 ಸೆಕ್ಷನ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದೀವಿ. DD ಅನ್ನ ತೆಗೆದು ಲಿಸ್ಟ್ ಅನ್ನ ರಾಜ್ಯ ಸಂಘಕ್ಕೆ ಕಳಿಸಿ ಅದನ್ನ ಪಡೆದ್ರೆ ಅದು ಸದಸ್ಯತ್ವ ಅಂಗೀಕಾರ ಆಗ್ತದೆ. ಅದರ್ವೈಸ್ ಕಟ್ಟಲಿಲ್ಲ ಅಂದ್ರೆ ಅದು DD ಎಲ್ಲೋ ಇಟ್ಕೊಳ್ಳೋದು, ತಾಲೂಕ್ ಅಕೌಂಟ್ ಅಲ್ಲಿ ಹಾಕೊಂಡ್ರೆ ಅದು ಸಿಂಧು ಆಗಲ್ಲ, ಅದು ಲ್ಯಾಪ್ಸ್ ಆಗ್ತದೆ ಅನ್ನುವಂಥದ್ದನ್ನ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದ್ರ ಜೊತೆ ಬಹಳ ಜನ ವೇಟಿಂಗ್ ಪೀರಿಯಡ್ ಅಲ್ಲಿ ಇರ್ತೀರಾ, ಅನೇಕ ಜನಕ್ಕೆ ಸಂಬಳ ಆಗಿರೋದಿಲ್ಲ, ಫಸ್ಟ್ ಅಪಾಯಿಂಟ್ಮೆಂಟ್ ಆಗಿರುತ್ತೆ. ಸೊ ಅವರೆಲ್ಲರೂ ಕೂಡ ಸದಸ್ಯತ್ವದ ಹಣವನ್ನ ನಾವು ಯಾವ ರೀತಿಯಾಗಿ ಬಳಸಬೇಕು ಅನ್ನುವಂಥದ್ದನ್ನ, ಕಟಾವಣೆ ಮಾಡ್ಬೇಕು ಅನ್ನುವಂಥದ್ದನ್ನ ನಾವು ಚರ್ಚೆ ಮಾಡಿ ದಯಮಾಡಿ 100% ಮೆಂಬರ್ಶಿಪ್ ಅನ್ನ ಮಾಡುವಂತ ವಿಚಾರದಲ್ಲಿ ತಾಲೂಕು ಎಲ್ಲ ಕೂಡ ಗಮನವನ್ನ ಕೊಡಬೇಕು.
ಯಾರು ಸನ್ಮಾನ ಮಾಡಿ ಹಾ
ಅದಾದ ನಂತರ ನಿಮ್ಮ ಆಡಿಟ್ ರಿಪೋರ್ಟ್ ಮೇಲೆ ನಿಮ್ಮ ಮೆಂಬರ್ಶಿಪ್ ಇಮಿಡಿಯೇಟ್ ಆಗಿ ರೀಫಂಡ್ ಆಗ್ತದೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಈ ಸಭೆಯಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹಾ ಹಾ ಅಲ್ಲ, ಎರಡದಾವು ಎಷ್ಟು ನಮ್ಮ ಮೊಮ್ಮಗಳು ತಂದದ್ದು ಒಂದ್ ಎಕರೆ, ಇದೊಂದು ನಂದು.
ಇಷ್ಟು ಪ್ರಮುಖವಾಗಿರುವಂತಹ ವಿಚಾರವನ್ನ ಸದಸ್ಯತ್ವದ ಬಗ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಎರಡನೇ ವಿಚಾರ, ಸರ್ಕಾರದ ಹೆಲ್ತ್ ಸ್ಕೀಮ್ ಇಡೀ ದೇಶದಲ್ಲಿ ಏನಾದ್ರೂ ಜಾರಿಗೆ ಬಂದ್ರೆ ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿ ಜಾರಿಗೆ ಬರುತ್ತೆ ಅನ್ನುವಂಥದ್ದನ್ನ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಯೋಜನೆಗೆ ಈಗ ಅಟೆಂಡೆನ್ಸ್ ರೂಲ್ಸ್, ಈಗ ಯಾರೋ ಹೆಣ್ಮಕ್ಳು ಬಂದ್ರು 16 ಕೋಟಿ ಹಣ ಖರ್ಚು. ನೆನ್ನೆ ಯಾರೋ ಬಂದ್ರು ನಮ್ಮ ದಾಂಡೇಲಿಯಿಂದ ಬಂದಿದ್ರು, ಸರ್ 25 ಲಕ್ಷ ಖರ್ಚಾಗ್ತಾ ಇದೆ, ಏನ್ ಮಾಡ್ಬೇಕು? ಈ ರೀತಿ ಅನೇಕ ಇದಾವೆ. ಆ ಬಿಲ್ಲು, ಅಲಾಟ್ಮೆಂಟ್, ಕೌಂಟರ್ ಸೈನ್ ಇವತ್ತು ಎಷ್ಟೋ ಕೋಟಿ ಇವತ್ತು ಸರ್ಕಾರದಲ್ಲಿ ಪೆಂಡಿಂಗ್ ಇದೆ. ನಾನ್ ಮೊನ್ನೆ ಕೂಡ ಸರ್ಕ್ಯುಲರ್ ಮಾಡಿದ್ದೇನೆ. ಆ ಸರ್ಕ್ಯುಲರ್ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹೆಡ್ಗಳಿದ್ರೆ ಆ ಹೆಡ್ಗಳಲ್ಲಿ ತಾವು ಆನ್ಲೈನ್ ಅದನ್ನ ಅಪ್ಲೋಡ್ ಮಾಡಿದ್ರೆ ಸಾಕು, ಅಲಾಟ್ಮೆಂಟ್ ಅನ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ರಿಲೀಸ್ ಮಾಡಿಸ್ತೇವೆ. ಬೇಡ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಗೆ ನಿಮ್ಮ ಜಿಲ್ಲಾ ಪಂಚಾಯತ್ ಇಂದ ಲೆಟರ್ ಬರ್ದಿರ್ತೀರಾ, ಆ ಕಾಪಿಯನ್ನ ನಮ್ಮ ರಾಜ್ಯ ಸಂಘಕ್ಕೆ ಮೇಲ್ ಮಾಡಿದ್ರೆ ಸಾಕು, ನಾವು ಅದನ್ನ ಫಾಲೋ ಮಾಡಿ ಕೂಡಲೇ the medical allotment ಅನ್ನ ಈಗಿರುವಂತದ್ದು ರಿಲೀಸ್ ಮಾಡಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ. ಈಗಾಗಲೇ ವಾಟ್ಸ್ಆಪ್ ನಲ್ಲಿ ಕೂಡ ನಮಗೆ ತಿಳಿಸಿದ್ದಾರೆ. ಈಗಾಗಲೇ ಚೀಫ್ ಸೆಕ್ರೆಟರಿ ಇರ್ಬೋದು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಹರ್ಷ ಗುಪ್ತಾ ಅವರು, ಹೆಲ್ತ್ ಸೆಕ್ರೆಟರಿ, ಹಾಗೆ ನಮ್ಮ ಸಂಗಪ್ಪ ಅಂತ ಹೇಳಿ ಸಾಸ್ಟ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಅವ್ರ ಜೊತೆಲ್ಲ ಕೂಡ ಚರ್ಚೆಗಳನ್ನು ಮಾಡಿದ್ದೇವೆ. ವಿಶ್ವಾಸ ಇಡಿ, ಈ ಒಂದು ತಿಂಗಳ ಅಂತ್ಯಕ್ಕೆ ನಾನು ಅವ್ರಿಗೆ ಸ್ಪಷ್ಟಪಡಿಸಿದ್ದೇನೆ. ಈ ತಿಂಗಳ ಎಂಟೊಳಗೆ.
ಈ ಸ್ಕೀಮ್ ಅನ್ನು ನೀವು ಲಾಂಚ್ ಮಾಡ್ಲಿಲ್ಲ ಅಂದ್ರೆ ನಿಮ್ ಚೇಂಬರ್ ಮುಂದೆ ಒಂದ್ 500 ಜನ ಮಲ್ಕೊಂಡ್ಬಿಡ್ತೀವಪ್ಪ, ನಮ್ಮ ಹೆಣದ ಮೇಲೆ ದಾಟ್ಕೊಂಡು ನೀವು ಹೋಗ್ಬೇಕು ಅನ್ನುವಂತ ಮಾತನ್ನ ಅಧಿಕಾರಿಗಳಿಗೆ ಬಹಳ ಸ್ಪಷ್ಟವಾಗಿ ಕೂಡ ನಾನು ಹೇಳಿದ್ದೇನೆ. ವಿಶ್ವಾಸ ಇದೆ, ಚೀಫ್ ಸೆಕ್ರೆಟರಿ ಕೂಡ 15ನೇ ತಾರೀಕು ಮೀಟಿಂಗ್ ತಗೊಂಡು ಒಂದು ಫೈನಲ್ ಮೀಟಿಂಗ್ ಮಾಡಿ ಅದನ್ನು ಜಾರಿಗೊಳಿಸುವಂತ ಕೆಲಸವನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಸೊ ಈ ಸಭೆಯಲ್ಲೂ ಕೂಡ ಒಂದು ನಿರ್ಣಯ ತಗೊಳ್ಳೋಣ. ಈ ಅಂತ್ಯದೊಳಗಾಗಿ ಸರ್ಕಾರ ಈ ಯೋಜನೆಯನ್ನ ಜಾರಿಗೆ ತರಲಿಲ್ಲ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮತ್ತೊಂದು ಸಭೆಯನ್ನ ಮಾಡಿ ಮುಂದಿನ ತೀರ್ಮಾನದ ಬಗ್ಗೆ ನಾವೆಲ್ಲ ಕೂಡ ಹೆಜ್ಜೆಗಳನ್ನು ಇಡುವಂತ ತೀರ್ಮಾನವನ್ನ ಮಾಡ್ತೇವೆ. ನಮ್ಗೆ ಕೂಡ ವಿಶ್ವಾಸ ಇದೆ, ಈ ತಿಂಗಳ ಅಂತ್ಯದಲ್ಲಿ ಅದ್ರ ಮೇಲೆ ಒತ್ತಡವನ್ನು ಹಾಕಿ ಆ ಯೋಜನೆ ಜಾರಿಗೊಳಿಸುವಂತ ಕೆಲಸ ಮಾಡ್ತೇವೆ. ಎಲ್ಲ ಕೆಲಸ ಮುಗ್ದಿದೆ. ಸಾಫ್ಟ್ವೇರ್ ಇತ್ತು, ಅದು ಸೆಂಟ್ರಲ್ ಕೊಟ್ರು, ಅವ್ರದ್ದು ಇವ್ರ ನಡುವೆ MOU ಆಗ್ಲಿಲ್ಲ, ಅವ್ರು ಕೋರ್ಟ್ ಹೋದ್ರು, ಅನೇಕ ಗೊಂದಲಗಳಾಯ್ತು. ಇದೆಲ್ಲದೂ ಕೂಡ ಮುಗಿದು ಇವತ್ತು ಅಂತಿಮ ಹಂತಕ್ಕೆ ಬಂದಿದೆ ಎನ್ನುವಂಥದ್ದನ್ನ ಬಹಳ ಅಭಿಮಾನದಿಂದ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸೊ ಇದು ಪ್ರಮುಖವಾಗಿರುವಂತಹ ವಿಚಾರ. ಜನವರಿ ತಿಂಗಳಲ್ಲಿ ಕೆಲಸವನ್ನ ಮಾಡ್ಬೇಕು ಅನ್ನುವಂತ ಒಂದು ಭರವಸೆ ಸಂಕಲ್ಪವನ್ನ ನಾವೆಲ್ಲರೂ ಕೂಡ ಹೊಂದಿದ್ದೇವೆ. ಅದಕ್ಕೆ ನಿಮ್ಮ ಸಹಕಾರವನ್ನ ನಾನು ನಿರೀಕ್ಷೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎರಡನೇ ವಿಚಾರ, ನೂತನ ಪಿಂಚಣಿ ಯೋಜನೆಯನ್ನು ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆಯನ್ನು ಮರುಸ್ಥಾಪನೆ ಮಾಡಬೇಕಾಗಿದೆ. ಸರ್ಕಾರದ ಮುಂದಿರುವಂತ ಒಂದು ಬಹುದೊಡ್ಡ ಬೇಡಿಕೆ. ಇವತ್ತು 2.5 ಲಕ್ಷ ಜನ NPS ನೌಕರರು ನಮ್ ಜೊತೆ ಇದ್ದಾರೆ. ಸುಲಭ ಇಲ್ಲ. 13, 14, 15 ವರ್ಷ ಆಗಿದೆ. 10 ವರ್ಷ ಆದ್ಮೇಲೆ ಗೊತ್ತಾಯ್ತು ಅವ್ರಿಗೆ ಎಷ್ಟು ಪೆನ್ಷನ್ ಬರ್ತಾ ಇದೆ ಅಂತ ಹೇಳಿ. ಇವತ್ತು ಕೇಂದ್ರ ಸರ್ಕಾರ UPS scheme ಅನ್ನು ಕೂಡ ತಂದಿದೆ. ಆದ್ರೆ ಯಾವ ರಾಜ್ಯಗಳು ಇನ್ನೂ ಅಡಾಪ್ಟ್ ಮಾಡ್ಕೊಂಡಿಲ್ಲ ಮಹಾರಾಷ್ಟ್ರವನ್ನು ಬಿಟ್ಟು. ಆದ್ರೆ ನಮ್ಮ ತೀರ್ಮಾನ, ನಮ್ಮ ಸಂಘಟನೆ ನಿಲುವು, ನಮ್ಮ ಸ್ಪಷ್ಟ ಭರವಸೆ ಕೂಡ ಇತ್ತು NPS ಅನ್ನು ಅಬಾಲಿಷ್ ಮಾಡ್ಬೇಕು ಅಂತ. ಸೊ ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ಷಡಾಕ್ಷರಿ ಯಾಕೋ NPS ಬಗ್ಗೆ ತುಂಬಾ ಸ್ಮೂತ್ ಆಗಿದ್ದಾರೆ, NPS, health scheme, 7th pay commission ಎಲ್ಲರೂ ಒಟ್ಟಿಗೆ ಹೇಳ್ತಾ ಇದ್ರು. ಆದ್ರೆ ಸರ್ಕಾರ ಹೇಳ್ತಿತ್ತು 7th pay commission clear ಮಾಡಿ, ಹೆಲ್ತ್ ಸ್ಕೀಮ್ ಮಾಡಿಲ್ಲ, ಜನವರಿ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಎಲ್ಲದನ್ನೂ ಒಟ್ಟಿಗೆ ಹೇಳಿದಂತ ಸಂದರ್ಭದಲ್ಲಿ ನಾವು ಒಟ್ಟಿಗೆ ಹೇಳಲೇಬೇಕಾಗ್ತದೆ. ಸಂಘದವರು ಒಂದೇ ಸಬ್ಜೆಕ್ಟ್ 7th pay commission ಇಟ್ಕೊಂಡು ನಾವು ಸ್ಟ್ರೈಕ್ ಕಾಲ್ ಮಾಡಿದ್ರೆ NPS ಗಲಾಟೆ ಮಾಡ್ತಾರೆ, NPS ಒಂದೇ ಸಬ್ಜೆಕ್ಟ್ ಇಟ್ಕೊಂಡ್ರೆ OPS employee ಗಲಾಟೆ ಮಾಡ್ತಾರೆ. ಸಂಘಟನೆ ಎಲ್ಲರ ವಿಚಾರಗಳನ್ನ ತೆಗೆದುಕೊಂಡು ನಾವು ತೀರ್ಮಾನವನ್ನ ಮಾಡ್ಬೇಕಾಗ್ತದೆ. ಹಾಗಾಗಿ ಈಗ ಒಂದು ಹಂತಕ್ಕೆ ಬಂದಿದ್ದಾರೆ. ಇವಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮಾನ್ಯ ಬೆಳಗಾಂ ಅಧಿವೇಶನದಲ್ಲಿ ಹೇಳಿದ್ದಾರೆ, NPS committee 2 meeting ಅನ್ನು ನಡೆಸಿದೆ. ಯಾವಾಗ ಕಮಿಟಿ ಕಾನ್ಸ್ಟಿಟ್ಯೂಟ್ ಆಗಿದ್ದು? 16/8/24. ಇನ್ನೂ 4 ತಿಂಗಳಾಗಿಲ್ಲ ಸ್ವಾಮಿ, 2 ಮೀಟಿಂಗ್ ಆಯ್ತು. ಅವ್ರ ಅಧಿಕಾರಿಗಳು ನಮ್ಗೆ ಸ್ಪಷ್ಟ ಭರವಸೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಈ ವಾರದಲ್ಲಿ 2-3 ರಾಜ್ಯಗಳಿಗೆ ಕೂಡ ಭೇಟಿ ನೀಡಲಿಕ್ಕೆ ಡೆಪ್ಟಿ ಸೆಕ್ರೆಟರಿ, ಜಾಯಿಂಟ್ ಸೆಕ್ರೆಟರಿ ವಿಧಾನಸೌಧ ಕಳಿಸ್ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಬಂದ್ಮೇಲೆ ಒಂದೇ ಒಂದು ಫೈನಲ್ ಮೀಟಿಂಗ್ ಅನ್ನ ಮಾಡಿ ಡಾಕ್ಟರ್ ಅಂಜುಮ್ ಪರ್ವೇಜ್ ಅವರು ಚೇರ್ಮನ್ ಅವರು ಕೂಡ ಭೇಟಿ ಮಾಡಿದಾಗ ಹೇಳಿದ್ದಾರೆ. ಡಾಕ್ಟರ್ ರೇಜು ಕೂಡ ಮೆಂಬರ್ ಆಫ್ the committee ಇದ್ದಾರೆ, ರಿತೇಶ್ ಕುಮಾರ್ ಸಿಂಗ್ ಅವರು ಇದ್ದಾರೆ, ವಿಶ್ವಾಸ್ ಇದ್ದಾರೆ. ಅವ್ರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇನ್ನೊಂದು ಫೈನಲ್ ಮೀಟಿಂಗ್ ಮಾಡಿ ಸರ್ಕಾರಕ್ಕೆ ಏನು NPS ಕಮಿಟಿಯ OPS ಮಾಡುವಂತ ಒಂದು ವಿಸ್ತೃತವಾದ ಒಂದು ವರದಿಯನ್ನ, ಒಂದು ಫ್ರೂಟ್ಫುಲ್ ರಿಪೋರ್ಟ್ ಅನ್ನ ನಾವು ಸರ್ಕಾರಕ್ಕೆ ಕೊಡಿಸ್ತೇವೆ ಒಂದು ಫೈನಲ್ ಮೀಟಿಂಗ್ ಮಾಡಿ ಅನ್ನೋದನ್ನ ನಾನು ಕಳೆದ ವಾರ ನಡೆದಂತ ಸಭೆಯಲ್ಲಿ ಬಹಳ ಸ್ಪಷ್ಟವಾಗಿ ಆ ಸಮಿತಿಯ ಚೇರ್ಮನ್ ಅವರು ನಮ್ಗೆ ಕೂಡ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ ವೇಟ್ ಮಾಡ್ಬೇಕು. ಬಹಳ ಜನ ಹೇಳ್ತಾ ಇದ್ರು NPS committee ಮಾಡಿದ್ರೆ ಸರಿ ಇಲ್ಲ, ಮುಖ್ಯ ಏನ್ ಮಾಡ್ಬೇಕು, ಸೆವೆಂತ್ ಪೇ ಕಮಿಷನ್ ಏಕಾಏಕಿ ಕೊಟ್ಬಿಡ್ಬೇಕು, ಒಂದ್ 40% ಟ್ರೀಟ್ಮೆಂಟ್ ಕೊಟ್ಬಿಡ್ಬೇಕು, ಕಮಿಟಿ ಅವಶ್ಯಕತೆ ಇಲ್ಲ. ಕಮಿಟಿ ಬೇಕಲ್ಲ, ಅವಶ್ಯಕತೆ ಇದೆಯಲ್ಲ, ಸರ್ಕಾರ ಮಾಡ್ಬೇಕಲ್ಲ, ಅವರು ಕೂಡ ಮ್ಯಾನಿಫೆಸ್ಟೋದಲ್ಲಿ ಹೇಳಿದಾರಲ್ಲ. ಸೊ ಹಾಗಾಗಿ ಈಗಾಗಲೇ ಸಮಿತಿ ರಚನೆ ಆಗಿದೆ, 5 ಜನ ಮೀಟಿಂಗ್ ಗಳಾಗಿದೆ, 2 ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ, 75% ಸ್ಟೇಜ್ ಬಂದಿದ್ದಾವೆ. ಇನ್ನು 25% ಫೈನಲ್ ಮೀಟಿಂಗ್ ಮಾಡಿ ಸರ್ಕಾರಕ್ಕೆ ವರದಿಯನ್ನ ಕೊಡ್ಬೇಕು. ವರದಿ ಕೊಟ್ಟ ಮೇಲೆ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕು, ಕ್ಯಾಬಿನೆಟ್ಗೆ ತರಬೇಕು. ಅದನ್ನ ತಂದು ಆ ಜಾರಿಗೊಳಿಸುವಂತ ಕೆಲಸವನ್ನ ನಾವು ಮಾಡುವಂತ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ನಾವು ಚುನಾವಣೆಗಳು ಕೂಡ ಮನೆ ಸ್ಪರ್ಧೆ ಮಾಡಿದಾಗ ಹೇಳಿದ್ವಿ, ನಾವು ಮನ್ವಂತರದ ಮುಂದಣ ಹೆಜ್ಜೆನಲ್ಲಿ NPS ನ OPS ಮಾಡುವುದೇ 2025ನೇ ವರ್ಷದ ಮೊದಲನೇ ಅಜೆಂಡಾ ಅನ್ನುವಂತ ಮಾತನ್ನ ಹೇಳಿದ್ವಿ. ಹಾಗಾಗಿ ನಾನು ಕೂಡ ನಿಮಗೆ ಧನ್ಯವಾದ ಸಲ್ಲಿಸ್ತೇನೆ. ನಾನು ಈ ಸಲ ಚುನಾವಣೆಯಲ್ಲಿ ನೋಡಿದೆ, ಒಬ್ಬರು ಯಡ್ರಾಮಿ ತಾಲೂಕಿನ ರಾಜ್ಯ ಪರಿಷತ್ ಸದಸ್ಯರು ನಿಜಲಿಂಗಪ್ಪ ಅಂತಿದ್ದಾರೆ. ಇದಾರೇನ್ರಿ? ಕೈ ಎತ್ರಿ, ಎತ್ತಿತ್ಕೊಳ್ರಿ. OPS ನೌಕರರು. ನಾನು ಚುನಾವಣೆ ಮತ ಕೇಳಕ್ ಹೋದೆ, ನಾನು ಹೆಮ್ಮೆಯಿಂದ 4 ಕಡೆ ಭಾಷಣದಲ್ಲಿ ಹೇಳಿದ್ದೇನೆ, ನನ್ಗೆ ಯಾರು ಅಂತ ಗೊತ್ತಿಲ್ಲ. ಅವ್ರ ಹೆಸರು ನಿಜಲಿಂಗಪ್ಪ, ಯಡ್ರಾಮಿ ತಾಲೂಕು ಚುನಾಯಿತ ಪ್ರತಿನಿಧಿ. ನಾವು ಶಾಲು ಹಾಕಕ್ ಹೋದ್ರೆ ಕೇಳ್ತಾರೆ, ಸಭೆ ಬೇಕಿಲ್ಲ, ನಾನು OPS employee, ನನಗೆ ಏನ್ ನಾನು ಚುನಾವಣೆಯಲ್ಲಿ ಗೆದ್ದು ಬಂದಿದ್ದೀನಿ, ಏನಂತ ಗೆದ್ದು ಬಂದಿದ್ದೀನಿ, ನನ್ನನ್ನು ಆಯ್ಕೆ ಮಾಡಿದ್ರೆ NPS OPS ಮಾಡ್ತೇನೆ ಅಂತ ಗೆದ್ದಿದ್ದೇನೆ, ನೀವ್ ಇಷ್ಟೇ ಮಾಡ್ಬೇಕು ನನ್ಗೆ. ಇಷ್ಟು ಜನಗಳಿದ್ದಾರೆ, ಗುಲ್ಬರ್ಗ ನಮ್ಮ ಅಧ್ಯಕ್ಷ ಬಲ್ಲೊಟ್ಟಿಗೆ ಇದ್ದಾರೆ, ಅವ್ರ ಎದುರುಗಡೆ ಪ್ರಮಾಣ ಮಾಡಿಸ್ತಾರೆ, ಕೈ ಹಿಡಿದು ಪ್ರಮಾಣ ಮಾಡಿಸ್ತಾರೆ, ನಿಮ್ಮ ಅವಧಿನಲ್ಲಿ NPS OPS ಮಾಡ್ತೇವೆ ಅಂತ ಪ್ರಮಾಣ ಮಾಡಿ ನಮ್ಗೇನು ಬೇಡ ಅನ್ನುವಂತ ಮಾತನ್ನ ಹೇಳ್ತಾರೆ. ಹೇಳ್ದೆ NPS employee ಅಂತ ಕೇಳ್ದೆ ಅವ್ರು, ಸ್ವಾಮಿ ಆ ಬದ್ಧತೆ ಪ್ರತಿಯೊಬ್ಬ NPS ನೌಕರರಿಗೆ ಬರ್ಬೇಕು ಅನ್ನುವಂತ ವಿನಂತಿಯನ್ನ ಈ ವೇದಿಕೆ ಮುಂದೆ ಹೇಳಲಿಕ್ಕೆ ಬಯಸ್ತಾನೆ. ನನಗೆ ಖುಷಿ ಆಯ್ತು, ಮುಚ್ಚು ಮರೆ ಏನಿಲ್ಲ. ನೋಡ್ರಿ, ಅವ್ರಿಗೆ ಎಷ್ಟು ಅಭಿಮಾನ, ಯಾವುದೇ ನಿರೀಕ್ಷೆಗಳನ್ನ ಮಾಡದೆ ಪ್ರಮಾಣ ಮಾಡಿಸ್ಕೊಂಡು ನಮ್ಮ ಮಾತನ್ನು ಪ್ರಾರಂಭ ಮಾಡಿಸ್ತಾರೆ. ಈ ತರದ ವ್ಯಕ್ತಿತ್ವ ಬಹಳ ಮುಖ್ಯ ಆಗಿದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತಾನೆ. ವಿಶ್ವಾಸ ಇಡಿ, ಬೇಗ ರಿಪೋರ್ಟ್ ಅನ್ನ ತೆಗೆದುಕೊಂಡು ಸಚಿವ ಸಂಪುಟದ ಮುಂದೆ ತಂದು, ಕೆಲವರು ಏನೇನೋ ಹೇಳ್ತಿದ್ದಾರೆ, ಸರ್ಕಾರಿ ನೌಕರ ಸಂಘ ಯಾಕೆ ಬೇಕು NPS ಬಗ್ಗೆ ನಾವಿದೀವಲ್ಲ, ಈಗ ಸೀರಿಯಸ್ ಆಗಿದೀವಲ್ಲ, ಹಿಂದೆನೂ ಸೀರಿಯಸ್ ಇದ್ವಿ. ಸೆವೆಂತ್ ಪೇ ಕಮಿಷನ್ ಅಡ್ಡ ಇತ್ತು, ಬೇರೆ ಬೇರೆ ಸಮಸ್ಯೆಗಳಿತ್ತು, ಎರಡು ನಿಮಿಷ ಮಾಡ್ತಾ ಇರ್ಲಿಲ್ಲ, ಗೊತ್ತಿತ್ತು. ಈಗೇನು ಕೆಲಸ ಇಲ್ಲಲ್ಲ ನಮ್ಗೆ. ಇನ್ 5 ವರ್ಷ 29ರವರೆಗೆ ಏನ್ ಕೆಲಸ ಇದೆ? NPS ಆಗ್ಬೇಕು, ಹೆಲ್ತ್ ಸ್ಕೀಮ್ ಆಗ್ಬೇಕು, ಸೆಂಟ್ರಲ್ ಪೇ ಕಮಿಷನ್ ಆಗ್ಬೇಕು, ನಮ್ಗೆ ಅಷ್ಟೇ ಕೆಲಸ, ಇನ್ನೇನಿಲ್ಲ. ಅದ್ರ ಮೊದಲ ಹೆಜ್ಜೆ NPS to OPS ಆಗುವಂತದ್ದೇ ನಮ್ಮ ಮೊದಲ ಪ್ರಯತ್ನ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾರೆ. ಸೊ ಹಾಗಾಗಿ ಯಾರ್ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ, ಹಾಗೆ ಇವತ್ತು ಹೇಳ್ತಾನೆ, ಸಂಘಟನೆ ಶಾಶ್ವತ, ನಾವ್ಯಾರು ವ್ಯಕ್ತಿಗಳು ಶಾಶ್ವತ ಅಲ್ಲ. ಸರ್ಕಾರಿ ನೌಕರ ಸಂಘದ ಸದಸ್ಯರಲ್ಲದವರ ಹೇಳಿಕೆಗಳಿಗೆ ಯಾವುದೇ ಮಾನ್ಯತೆಗಳನ್ನ ಕೊಡಬಾರ್ದು. ಇವತ್ತು ಎಕ್ಸಿಕ್ಯೂಟಿವ್ ಕಮಿಟಿ ಇದೆ, ಕೂತ್ಕೊಳ್ಳಿ, ಚರ್ಚೆ ಮಾಡಿ. ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಹಾಕ್ಬೇಕಾ? ವಿಧಾನಸೌಧ ಮುತ್ತಿಗೆ ಹಾಕ್ಬೇಕಾ? ತಾಲೂಕ್ ಜಿಲ್ಲೆ ಬಂದ್ ಮಾಡ್ಬೇಕಾ? ಇದೀವ್ರಿ, ತೀರ್ಮಾನ ಮಾಡೋಣ. ನಾವು ರೆಡಿ ಇದೀವಿ, ನೀವು ರೆಡಿ ಆಗ್ಬೇಕಲ್ಲ, ನಿಮ್ ಕೆಳಗಿನ ರೆಡಿ ಆಗ್ಬೇಕಲ್ಲ. ಇದು ಸಂಘಟನೆ. ಯಾರ್ಯಾರು ಏನೇನೋ ಮಾಡಿ, ಏನೇನು ಅಸಭ್ಯವಾಗಿ ನಡ್ಕೊಂಡು, ಏನ್ ಅವಾಂತರಗಳನ್ನ ಸೃಷ್ಟಿ ಮಾಡಿ ಶೂನ್ಯ ಸಾಧನೆಗಳು ಮಾಡ್ತಾರೆ ನಮ್ಮ ಮುಂದೆ ಇದ್ದಾರೆ. ಅಂತರ್ ಬಗ್ಗೆ ಎಚ್ಚರಿಕೆಯಿಂದ ಇರ್ರಿ. ಈ ಸಂಘಟನೆಗೆ 104 ವರ್ಷಗಳ ಇತಿಹಾಸ ಇದೆ. ಅನೇಕ ಜನ ಅಧ್ಯಕ್ಷಗಳು ಹೋರಾಟಗಳನ್ನ, ತ್ಯಾಗಗಳನ್ನ ಮಾಡಿ ಇವತ್ತು ಈ ಹಂತದವರೆಗೆ ಸಂಘಟನೆ ತಂದಿದ್ದಾರೆ. ಪ್ರತಿ ಜಿಲ್ಲೆ, ತಾಲೂಕು, ರಾಜ್ಯದಲ್ಲಿ ಸಂಘಟನೆ ಇದೆ, ಇನ್ಫ್ರಾಸ್ಟ್ರಕ್ಚರ್ ಇದೆ, ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಆರ್ಥಿಕ ಸಂಪನ್ಮೂಲ ಕೂಡ ಇರುವಂತ ಈ ದೇಶದ ಒಂದು ಮಾದರಿ ಸಂಘಟನೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ. ಹಾಗಾಗಿ ನೀವೆಲ್ಲರೂ ಕೂಡ ಸಂಘಟನೆ ಜೊತೆಯಲ್ಲಿ. ಕೆಲವರು ತಾಲೂಕಿನಲ್ಲಿ ದಿಕ್ ತಪ್ಪಿಸ್ತಾರೆ, ಜಿಲ್ಲೆಯಲ್ಲಿ ದಿಕ್ ತಪ್ಪಿಸ್ತಾರೆ. ಮುಲಾಜಿಲ್ಲ ರೀ, ಪ್ರಶ್ನೆ ಇಲ್ಲ ರೀ, ಕಾಂಪ್ರಮೈಸ್ ಆಗೋಂಗಿಲ್ಲ. ನಿಮ್ಮನ್ನ ಯಾಕೆ ಜನ ಆಯ್ಕೆ ಮಾಡಿರೋದು? ನೀವು ಮ್ಯಾನಿಫೆಸ್ಟೋ ಹೇಳಿದಿರಲ್ವಾ, NPS OPS ಮಾಡ್ತಾರೆ ಅಂತ ಹೇಳಿ. ಅದು ಸಂಘಟನೆ ಜವಾಬ್ದಾರಿ, ನಿಮ್ಮ ನಮ್ಮೆಲ್ಲರ ಜವಾಬ್ದಾರಿ. ಆ ಕೆಲಸವನ್ನ ಮಾಡೋಣ. ಈ ರಿಪೋರ್ಟ್ ಅನ್ನ ಬೇಗ ನಾನ್ ಕೂಡ ಮೊನ್ನೆ ಭೇಟಿ ಮಾಡಿದ್ದೀನಿ, ಇನ್ನೊಂದು ವಾರ ಭೇಟಿ ಮಾಡ್ತೀನಿ. ಸೊ ರಿಪೋರ್ಟ್ ತಗೊಳ್ತೀವಿ. ಸರ್ಕಾರ ಕೊಟ್ಟ ಮೇಲೆ ಸರ್ಕಾರದಲ್ಲಿ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಮತ್ತೆ ಬೆಂಗಳೂರು ಸ್ಟೇಟ್ ಕೌನ್ಸಿಲ್ ಮೆಂಬರ್ಸ್ ಬೆಂಗಳೂರಿನಲ್ಲಿ ಕೂಡ ಮುಖ್ಯಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿ ಮತ್ತೆ ಒತ್ತಡ ಹಾಕಿ ಹಾಕಿ ಅದನ್ನ ಜಾರಿಗೊಳಿಸುವಂತ ಕೆಲಸವನ್ನ 100ಕ್ಕೆ 100 ಬರುವಂತ ದಿನಗಳಲ್ಲಿ 25ನೇ ವರ್ಷದಲ್ಲಿ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೆ ಏಳನೇ ವೇತನ ಆಯೋಗದ್ದು ಎರಡನೇ ವರದಿ ಶಿಫಾರಸು, ಇನ್ನು ನಮ್ ಶಿಫಾರಸು ಇಂಪ್ಲಿಮೆಂಟ್ ಆಗಿಲ್ಲ. ಆ ರಿಪೋರ್ಟ್ ಅನ್ನ ಸರ್ಕಾರ ಬಿಚ್ಚಿ ನೋಡಕ್ ಆಗ್ತಾ ಇಲ್ಲ. ನಮ್ಗೆ ಕೂಡ ಚುನಾವಣೆಗಳು ಬಂತು, ನಾವು ಒತ್ತಡದಲ್ಲಿದ್ದೀವಿ, 3 ತಿಂಗಳು ನೋಡ್ಲಿಕ್ಕೆ ಆಗ್ಲಿಲ್ಲ. ಸರ್ಕಾರಕ್ಕೆ ಕೂಡ ರಿಕ್ವೆಸ್ಟ್ ಕೊಟ್ಟಿದ್ದೇವೆ. ಏನ್ ರಿಕ್ವೆಸ್ಟ್ ಕೊಟ್ಟಿದ್ದೇವೆ? ಆ ಒಂದು ಎರಡನೇ ಏನ್ ವರದಿ ಇದೆ ಅದನ್ನ ರೀಡ್ ಮಾಡ್ಬೇಕು. ಅದ್ರಲ್ಲಿ ಅನೇಕ ಆಡಳಿತಾತ್ಮಕ ವಿಷಯಗಳಿದೆ, ಪೇ ಅನಾಮಲೀಸ್ಗಳ ಬಗ್ಗೆ ಇದೆ, ಅನೇಕ ರೆಕಮೆಂಡೇಶನ್ ಗಳನ್ನು ಕೂಡ ಅದ್ರಲ್ಲಿ ಕೊಟ್ಟಿದೆ. ಅದನ್ನ ಜಾರಿಗೊಳಿಸುವಂತ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ಮಾಡ್ಬೇಕಾಗ್ತದೆ. ಆ ದಿಶೆನಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನ ಗಮನವನ್ನ ಹರಿಸೋಣ ಅನ್ನುವಂಥದ್ದನ್ನ ಹೇಳ್ತಾ.